ಕ್ವಗುಲೇಷನ್ ಅನಲೈಸರ್ ಸೊ ಕ್ವಾಯ್ಗ್ಯುಲೇಷನ್ ಮ್ಯಾನ್ಯಲಿ ಎಲ್ಲ ಹೆಂಗೆ ಮಾಡ್ತಾರೆ ಪಿ ಟಿ ಎ ಪಿ ಟಿ ಟಿ ಥ್ರಾಂಬಿನ್ ಟೈಮು ಎಲ್ಲ ಹೆಂಗೆ ಮಾಡ್ತಾರೆ ಅಂತ ವಿ ಹ್ಯಾವ್ ಲರ್ನ್ಡ್ ನಾವು ಇವಾಗ ಅನಲೈಸರ್ ಅನಲೈಸರ್ ಅಂದರೆ ಆಟೋಮೆಟೆಡ್ ಮೆಷಿನಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಇದು ಹೆಂಗೆ ಡಿಟೆಕ್ಟ್ ಮಾಡುತ್ತೆ ವಿಲ್ ಸಿ ಇನ್ ದಿಸ್ ಓಕೆ ಸೊ ಹಿಮೋಸ್ಟೋಸಿಸ್ ಇನ್ಸ್ಟ್ರೂಮೆಂಟ್ ಇಸ್ ರ್ಯಾಪಿಡ್ಲಿ ಅಡ್ವಾನ್ಸ್ಡ್ ನಾವ್ ಇಟ್ ಈಸ್ ಮೋರ್ ದೆನ್ ಮ್ಯಾನ್ಯಲ್ ದೇ ಪ್ರಿಫರ್ ಅನಲೈಸರ್ ಈ ವ್ಯಾಲ್ಯೂಷನ್ ಆಫ್ ಕ್ವಾಗ್ಲೇಷನ್ ಟೆಸ್ಟ್ ಕ್ಯಾನ್ ಬಿ ಡನ್ ವಿತ್ ಮ್ಯಾನ್ಯಲ್ ಮೆಥಡ್ ಆ್ಯಂಡ್ ಕ್ವಾಯ್ಗಿಲೋ ಮೀಟರ್ ಈ ಕ್ವಾಯ್ಲೇಷನ್ ಅನಲೈಸರನ್ನು ಕ್ವಾಯ್ಗಿಲೋ ಮೀಟರ್ ಅಂತ ಹೇಳ್ತೀವಿ ಓಕೆ ಈ ಕ್ವಾಯ್ಲೇ ಕ್ವಾಯ್ಗಿಲೋ ಮೀಟರ್ ಅನ್ನೋದು ಇಟ್ ಕುಡ್ ಬಿ ಆಟೋಮೇಟೆಡ್ ಆರ್ ಸೆಮಿ ಆಟೋಮೇಟೆಡ್ ಸೊ ಕ್ವಾಯ್ಲೇಷನನ್ನು ಮ್ಯಾನ್ಯಲಿ ಮಾಡ್ಬೋದು ಅಥವಾ ಆಟ್ ಕ್ವಾಯ್ಗಿಲೋ ಮೀಟರಲ್ಲಿ ಮಾಡ್ಬೋದು ಕ್ವಾಯ್ಲೋಮೀಟರ್ ಕ್ಯಾನ್ ಬಿ ಸೆಮಿ ಆಟೋಮೇಟೆಡ್ ಆರ್ ಕಂಪ್ಲೀಟ್ಲಿ ಆಟೋಮೇಟೆಡ್ ಸೆಮಿ ಆಟೋಮೇಟೆಡ್ ಅಂದರೆ ಏನು ರಿಯೇಜೆಂಟ್ಸ್ ಆ್ಯಂಡ್ ಸ್ಯಾಂಪಲ್ಸ್ ಆರ್ ಆ್ಯಡೆಡ್ ಮ್ಯಾನ್ಯಲಿ ಬೈ ದ ಆಪರೇಟರ್ ದಿ ಯೂಶ್ವಲಿ ಕಂಟೈನರ್ ಡಿವೈಸ್ ಫಾರ್ ಮೇಂಟೈನಿಂಗ್ ದ ಕಾನ್ಸ್ಟೆಂಟ್ ತರ್ಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಅಂದರೆ ಇನ್ ಸೆಮಿ ಆಟೋಮೇಟೆಡ್ ಕಾಯ್ಲೋ ಮೀಟರಲ್ಲಿ ಈ ಸ್ಯಾಂಪಲ್ ರಿಯೇಜೆಂಟ್ಸನ್ನೆಲ್ಲ ಆಪರೇಟರ್ ಯಾರು ಇದನ್ನು ಆಪರೇಟ್ ಮಾಡ್ತಾರೆ ಅವರೇ ಆ್ಯಡ್ ಮಾಡಬೇಕಾಗತ್ತೆ ಆಟೋಮೇಟೆಡಾಗಿ ಅದೇ ಸ್ಯಾಂಪಲನ್ನು ತೊಗೊಳ್ದಿಲ್ಲ ಸೊ ದ್ಯಾಟ್ ಈಸ್ ದ ಥಿಂಕ್ ಇನ್ ಸೆಮಿ ಆಟೋಮೇಟೆಡ್ ಕಾಯ್ಗ್ಲೋ ಮೀಟರ್ ಇನ್ ಆಟೋಮೇಟೆಡ್ ಕ್ವಾಯ್ಲೋಮೀಟರ್ ದ ಆಟೋಮೇಟೆಡ್ ಇನ್ಸ್ಟ್ರೂಮೆಂಟ್ ದ ಸ್ಯಾಂಪಲ್ ದ್ಯಾಟ್ ಇಸ್ ಪ್ಲಾಸ್ಮಾ ಇಸ್ ಸಪರೇಟೆಡ್ ಫ್ರಮ್ ದ ಬ್ಲಡ್ ಆ್ಯಂಡ್ ದೆನ್ ದ ಇಕ್ವಿಪ್ಮೆಂಟ್ ಈಸ್ ಏಬಲ್ ಟು ಪಿಕ್ಅಪ್ ದ ಪ್ಲಾಸ್ಮಾ ಆ್ಯಂಡ್ ಕ್ಯಾರಿ ಔಟ್ ದ ಟೆಸ್ಟ್ ಇದರಲ್ಲಿ ಏನು ಮಾಡತ್ತೆ ಪ್ಲಾಸ್ಮಾನ ಅದೇ ಆ ಇನ್ಸ್ಟ್ರೂಮೆಂಟ್ ಸಪ್ರೇಟ್ ಮಾಡಿ ತಗೊಂಡು ಅದೇ ಟೆಸ್ಟನ್ನು ಕಂಡಕ್ಟ್ ಮಾಡುತ್ತೆ ಸೆಮಿ ಆಟೋಮೇಟೆಡಲ್ಲಿ ಆಪರೇಟರ್ ನಾವೇ ಹಾಕಬೇಕಾಗುತ್ತೆ ರಿಯಜೆಂಟ್ ಏಜೆಂಟ್ ಬಟ್ ಇದರಲ್ಲಿ ಅದೇ ಪ್ಲಾಸ್ಮಾನ ತೊಗೊಳುತ್ತೆ ಸೊ ದ್ಯಾಟ್ ಈಸ್ ಅ ಡಿಫ್ರೆನ್ಸ್ ಬಿಟ್ವೀನ್ ಸೆಮಿ ಆಟೋಮೇಟೆಡ್ ಆ್ಯಂಡ್ ಆಟೋಮೇಟೆಡ್ ಕ್ವಾಯ್ಗಿಲೋಮೀಟರ್ ಸೊ ಸ್ಟೆಪ್ಸ್ ಏನಿರುತ್ತೆ ಒಂದು ಪೆಪೆಟಿಂಗ್ ಆಫ್ ದ ಸ್ಯಾಂಪಲ್ ಆ್ಯಂಡ್ ರಿ ಏಜೆಂಟ್ ಅಂದರೆ ಅದನ್ನು ತಗೊಳ್ಳುತ್ತೆ ದೆನ್ ಡೈಲ್ಯೂಷನ್ ಆಫ್ ದ ಸ್ಯಾಂಪಲ್ ಆ್ಯಂಡ್ ರಿ ಏಜೆಂಟ್ ಡೈಲ್ಯೂಷನ್ ಆಗುತ್ತೆ ಆಮೇಲೆ ತರ್ಟಿ ಸೆವೆನ್ ಡಿಗ್ರಿಗೆ ಇನ್ಕ್ಯುಬೇಟ್ ಆಗುತ್ತೆ ಆಮೇಲೆ ಟೆಸ್ಟೆಲ್ಲ ಮಾಡಿ ಡಿಟೆಕ್ಟ್ ಮಾಡಿ ಎಂಡ್ ಪಾಯಿಂಟನ್ನು ರೆಕಾರ್ಡ್ ರೆಕಾರ್ಡ್ ಮಾಡಿ ವ್ಯಾಲ್ಯೂನ ಕೊಡುತ್ತೆ ಸೊ ದೀಸ್ ಆರ್ ದ ರಫ್ ಸ್ಟೆಪ್ಸ್ ಇನ್ ಕಾರ್ಗುಲೋಮೀಟರ್ ಸೊ ಮ್ಯಾನ್ಯಲಿ ಮಾಡೋದಕ್ಕಿಂತ ಆಟೋಮೇಟೆಡ್ ಮೆಷಿನಲ್ಲಿ ಮಾಡಿದರೆ ಏನು ಯೂಸು ವಾಟ್ ಆರ್ ದ ಅಡ್ವಾಂಟೇಜಸ್ ಸೊ ರುಟೀನ್ ಟೆಸ್ಟ್ ಪಿ ಟಿ ಎ ಪಿ ಟಿ ಟಿ ಫಿಬ್ರಿನೋಜನ್ ಎಫ್ ಡಿ ಪಿ ಎಲ್ಲದನ್ನು ಕ್ಯಾ ವಿ ಕ್ಯಾನ್ ಡಿಟೆಕ್ಟ್ ಓಕೆ ಆ್ಯಂಡ್ ಲಾರ್ಜ್ ನಂಬರ್ ಆಫ್ ಸ್ಯಾಂಪಲ್ ಕ್ಯಾನ್ ಬಿ ಟೆಸ್ಟೆಡ್ ಇನ್ ಅ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ತುಂಬ ಸ್ಯಾಂಪಲ್ಸನ್ನು ಕಡಿಮೆ ಟೈಮಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು ಇನ್ನೊಂದು ಮೋರ್ ದೆನ್ ಒನ್ ಟೆಸ್ಟ್ ಕೆನ್ ಬಿ ಪರ್ಫಾರ್ಮ್ಡ್ ಯೂಸಿಂಗ್ ದ ಸೇಮ್ ಸ್ಯಾಂಪಲ್ ಒಂದೇ ಸ್ಯಾಂಪಲ್ ತೊಗೊಂಡು ಅದರಲ್ಲಿ ಪಿ ಟಿನೂ ಮಾಡ್ಬೋದು ಎ ಪಿ ಟಿ ಟಿನೂ ಮಾಡ್ಬೋದು ಟಿ ಟಿನೂ ಮಾಡ್ಬೋದು ಎಫ್ ಡಿ ಪಿನೂ ಮಾಡ್ಬೋದು ಸೊ ದ್ಯಾಟ್ ಈಸ್ ಒನ್ ಆಫ್ ದ ಅಡ್ವಾಂಟೇಜ್ ಆ್ಯಂಡ್ ಟೈಮ್ಸ್ ಇದ್ರ ಜೊತೆಯೇ ಕ್ವಾಲಿಟಿ ಕಂಟ್ರೋಲ್ ಫೆಸಿಲಿಟಿಸ ಇರುತ್ತೆ ದೀಸ್ ಆರ್ ದ ಅಡ್ವಾಂಟೇಜಸ್ ಆಫ್ ದ ಅನಲೈಸರ್ ಆರ್ ಕ್ವಾಯ್ಲೋಮೀಟರ್ ಓವರ್ ಮ್ಯಾನ್ಯುವಲ್ ಮೆಥಡ್ ಸೊ ಇವಾಗ ಆಟೋಮೇಟೆಡ್ ಕ್ವಾಯ್ಲೋಮೀಟರ್ ಆಲ್ ದ ರಿಯೇಜೆನ್ಸ್ ಆರ್ ಆಟೋಮ್ಯಾಟಿಕಲಿ ಪಿಪೆಟೆಡ್ ಬೈ ದ ಇನ್ಸ್ಟ್ರುಮೆಂಟ್ ಆಮೇಲೆ ತರ್ಟಿ ಸೆವೆನ್ ಡಿಗ್ರಿಯಲ್ಲಿ ಟೆಂಪ್ರೇಚರಲ್ಲಿ ಮೈಂಟೈನ್ ಆಗುತ್ತೆ ಆಮೇಲೆ ಏನು ಮಾಡುತ್ತೆ ಟೈಮ್ ಸೆಟ್ ಮಾಡಿ ಕ್ಲಾಟ್ ಫಾರ್ಮೇಷನನ್ನು ಎಂಡ್ ಪಾಯಿಂಟನ್ನು ಡಿಟೆಕ್ಟ್ ಮಾಡುತ್ತೆ ಸೊ ಈ ಡಿಟೆಕ್ಟ್ ಮಾಡೋದು ಏನು ಏನು ಪ್ರಿನ್ಸಿಪಲ್ಲು ಒಂದು ಇಟ್ ಇಟ್ಕೊಡ್ಬಿ ಮೆಕ್ಯಾನಿಕಲ್ ಅಥವಾ ಆಪ್ಟಿಕಲ್ ಡಿಟೆಕ್ಷನ್ ಆರ್ ಎಲೆಕ್ಟ್ರೋಕೆಮಿಕಲ್ ಡಿಟೆಕ್ಷನ್ ಇದು ಮೂರು ಮೆಥಡ್ ಇಂಪಾರ್ಟೆಂಟ್ ಯಾವುದೆಲ್ಲ ಇವಾಗ ಇಷ್ಟೇ ಕ್ಲಾಟ್ ಇದೇ ಟೈಮ್ ಅಂತ ಹೆಂಗೆ ಡಿಟೆಕ್ಟ್ ಮಾಡುತ್ತೆ ಅದಕ್ಕೆ ಮೂರು ಮೆಥಡ್ ಇದೆ ಯಾವುದು ಮೆಕ್ಯಾನಿಕಲ್ ಆಪ್ಟಿಕಲ್ ಆ್ಯಂಡ್ ಇಲೆಕ್ಟ್ರೋ ಕೆಮಿಕಲ್ ಏನಿದೆ ಅಲ್ಲ ಸೊ ಲೆಟ್ ಸಿ ಎಲೆಕ್ಟ್ರೋ ಮೆಕ್ಯಾನಿಕಲ್ ಬೇಸ್ಡ್ ಆನ್ ದ ಕಂಪ್ಲೀಷನ್ ಆಫ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಬೈ ದ ಫೈಬ್ರಿನ್ ಸ್ಟ್ಯಾಂಡ್ ಎರಡು ಎಲೆಕ್ಟ್ರೋಡ್ ಹಾಕಿರ್ತಾರೆ ರಿಯೇಜೆಂಟ್ಸ್ ಎಲ್ಲ ಹಾಕಿರ್ತಾರೆ ಅಲ್ಲಿ ಕ್ಲಾಟ್ ಆಗಿ ಫೈಬ್ರಿನ್ ಫೈಬ್ರಿನ್ ಕ್ಲಾಟ್ ಆದರೆ ಏನಾಗುತ್ತೆ ಇಲ್ಲಿ ಒಂದು ಸರ್ಕ್ಯೂಟ್ ಕಂಪ್ಲೀಟ್ ಆಗುತ್ತೆ ಸೊ ಆ ಸರ್ಕ್ಯೂಟ್ ಕಂಪ್ಲೀಟ್ ಆಗೋ ಟೈಮನ್ನು ತೊಗೊಂಡ್ರೆ ವಿಲ್ ಗೆಟ್ ಟು ನೋ ದ ವ್ಯಾಲ್ಯೂ ಸೊ ದಿಸ್ ಈಸ್ ದ ಮೆಥಡ್ ಯೂಸ್ಡ್ ವಿಚ್ ಈಸ್ ದಿಸ್ ಮೆಥಡ್ ಎಲೆಕ್ಟ್ರೋ ಮೆಕ್ಯಾನಿಕಲ್ ಮೆಥಡ್ ವಿಚ್ ಈಸ್ ಬೇಸ್ಡ್ ಆನ್ ದ ಕಂಪ್ಲೀಷನ್ ಆಫ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಬೈ ಅ ಫೈಬ್ರಿನ್ ಸ್ಟ್ರ್ಯಾಂಡ್ ಓಕೆ ನೆಕ್ಸ್ಟ್ ಮೆಕ್ಯಾನ್ ಮ್ಯಾಗ್ನೆಟಿಕ್ ಸ್ಟೀಲ್ ಬಾಲ್ ಮೆಥಡ್ ಅಂದರೆ ಏನು ಒಂದು ಸ್ಟೀಲ್ ಬಾಲನ್ನು ರಿಯೇಜನ್ ಜೊತೆ ಸಸ್ಪೆಂಡ್ ಮಾಡ್ತಾರೆ ಓಕೆ ಆ ಸ್ಟೀಲ್ ಬಾಂಡ್ ಮೂವ್ ಆಗ್ತಾ ಇರುತ್ತೆ ಆದರೆ ಇಲ್ಲಿ ಕ್ಲಾಟ್ ಫಾರ್ಮೇಷನ್ ಆದರೆ ಏನಾಗುತ್ತೆ ಅದರ ಮೂವ್ಮೆಂಟ್ ಇದಕ್ಕೆ ಹಿಟ್ಟಾಗಿ ಮೂವ್ಮೆಂಟ್ ಚೇಂಜ್ ಆಗುತ್ತೆ ಸೊ ದಿಸ್ ಚೇಂಜಸ್ ಓಕೆ ದ ಮೂವ್ಮೆಂಟ್ ಆಫ್ ದ ಬಾಲ್ ಚೇಂಜಸ್ ಆಸ್ ದ ಕ್ಲಾಟ್ ಫಾರ್ಮ್ಸ್ ವಿಚ್ ಈಸ್ ಡಿಟೆಕ್ಟೆಡ್ ಬೈ ದ ಸೆನ್ಸರ್ ಈ ಚೇಂಜ್ ಆಫ್ ಮೂವ್ಮೆಂಟನ್ನು ಡಿಟೆಕ್ಟ್ ಮಾಡಿ ಓಕೆ ಈ ಟೈಮಲ್ಲಿ ಬಾಲ್ ಇದು ಮೂವ್ಮೆಂಟ್ ಚೇಂಜ್ ಆಗಿದೆ ಸೊ ಈ ಟೈಮಲ್ಲಿ ಕ್ಲಾಟ್ ಆಗಿದೆ ಅಂತ ಡಿಟೆಕ್ಟ್ ಮಾಡೋದು ದಿಸ್ ಇಸ್ ವಾಟ್ ಮ್ಯಾಗ್ನೆಟಿಕ್ ಸ್ಟೀಲ್ ಬಾಲ್ ಮೆಥಡ್ ಓಕೆ ಇಲ್ಲಿ ನೋಡ್ಬೋದು ನೀವು ಇದಾದ ತಕ್ಷಣ ಏನಾಗುತ್ತೆ ಮೂವ್ಮೆಂಟ್ ಚೇಂಜ್ ಆಗುತ್ತೆ ಓಕೆ ನೆಕ್ಸ್ಟ್ ಆಪ್ಟಿಕಲ್ ಡಿಟೆಕ್ಷನ್ ಆಪ್ಟಿಕಲ್ ಡಿಟೆಕ್ಷನ್ ಅಂದರೆ ಏನು ಇವಾಗ ಒಂದು ಲೈಟನ್ನು ಬಿಡ್ತೀರಿ ಓಕೆ ರಿಯೇಜೆಂಟ್ ಇದೆ ಇಲ್ಲಿ ಲೈಟ್ ಏನಾಗುತ್ತೆ ಫುಲ್ ಸ್ಕ್ಯಾಟರ್ ಆಗುತ್ತೆ ಅದೇ ಇಲ್ಲೊಂದು ಕ್ಲಾಟ್ ಆದರೆ ಏನಾಗುತ್ತೆ ಲೈಟ್ ಮೂವ್ಮೆಂಟ್ ಸ್ವಲ್ಪ ಚೇಂಜ್ ಆಗುತ್ತೆ ಆ ಚೇಂಜ್ ಇನ್ ಲೈಟ್ ಸ್ಕ್ಯಾಟರ್ ಈಸ್ ಡಿಟೆಕ್ಟೆಡ್ ಓಕೆ ಸೊ ಆ ಚೇಂಜ್ ಇನ್ ಸ್ಕ್ಯಾಟರ್ ಅಂದರೆ ಏನಾಯಿತು ಅಲ್ಲಿ ಕ್ಲಾಟ್ ಫಾರ್ಮ್ ಆಯ್ತು ಅಂತ ಅರ್ಥ ಓಕೆ ದಿಸ್ ಇಸ್ ಆಪ್ಟಿಕಲ್ ಡಿಟೆಕ್ಷನ್ ಮೆಥಡ್ ನೆಕ್ಸ್ಟ್ ಇನ್ನೊಂದು ಇನ್ಸ್ಟ್ರೂಮೆಂಟ್ ಇದೆ ಕಾಮನ್ಲಿ ಇದನ್ನು ಲಿವರ್ ಟ್ರಾನ್ಸ್ಪ್ಲಾಂಟ್ ಇಂಡಿವಿಜುವಲಲ್ಲಿ ಅಥವಾ ಆಪ್ಸ್ಟ್ರೆಟಿಕ್ ಪ್ರೊಸೀಜರಲ್ಲಿ ಅಥವಾ ಕಾರ್ಡಿಯಾಕ್ ಸರ್ಜರಿ ಟೈಮಲ್ಲಿ ನಮ್ಗೆ ವ್ಯಾಲ್ಯೂಸ್ ಎಲ್ಲ ಬೇಕಾದರೆ ಈ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡ್ತೀವಿ ಏನಿದು ಥ್ರಾಂಬೋ ಇಲಾಸ್ಟೋಗ್ರಫಿ ಸೊ ದ ಟೆಸ್ಟ್ ಸ್ಯಾಂಪಲ್ ಈಸ್ ಪ್ಲೇಸ್ಡ್ ಇನ್ ಅ ಆಸಿಲೇಟಿಂಗ್ ಕಪ್ ಎಟ್ ತರ್ಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್ ಒಂದು ಆಸಿಲೇಟಿಂಗ್ ಕಪ್ ಇರುತ್ತೆ ಅದನ್ನು ಥರ್ಟಿ ಸೆವೆನ್ ಡಿಗ್ರಿಯಲ್ಲಿ ನಾವು ರಿಯೇಜೆಂಟನ್ನು ಇರ್ತೀವಿ ಆಯಿತಾ ಆ ಪಿನ್ ಸಸ್ಪೆಂಡೆಡ್ ಫ್ರಮ್ ದ ಟಾರ್ಷನ್ ವೈರ್ ಇನ್ ಟು ದ ಬ್ಲಡ್ ಸ್ಯಾಂಪಲ್ ಸೊ ಮೇಲಿಂದ ಒಂದು ಪಿನ್ನನ್ನು ಒಂದು ಟಾರ್ಷನ್ ವೈರ್ ಟಾರ್ಷನ್ ವೈರ್ ಅಂದರೆ ತುಂಬ ಟೈಟ್ ಆಗಿರುತ್ತೆ ಓಕೆ ಟಾರ್ಶನ್ ವೈರಿಂದ ಒಂದು ಪಿನ್ನನ್ನು ಸಸ್ಪೆಂಡ್ ಮಾಡ್ತೀವಿ ಈ ಆಸಿಲೇಟಿಂಗ್ ಕಪ್ಪಿಗೆ ಓಕೆ ದ ಡೆವಲಪ್ಮೆಂಟ್ ಆಫ್ ಫಿಬ್ರಿನ್ ಸ್ಟ್ಯಾಂಡ್ ದ ಕಪಲ್ ಆಫ್ ದ ಮೋಷನ್ ಆಫ್ ದ ಕಪ್ ಟು ದ ಪಿನ್ ಚೇಂಜಸ್ ದರ್ ಈಸ್ ಇನ್ಕ್ರೀಸ್ ಇನ್ ಟೆನ್ಷನ್ ಇನ್ ದ ವೈರ್ ಸೊ ಇದು ಮೂವ್ ಆಗ್ತಾ ಇರುತ್ತೆ ಇಲ್ಲಿ ಕ್ಲಾಟ್ ಫಾರ್ಮ್ ಆದರೆ ಏನಾಗುತ್ತೆ ಈ ಮೂವ್ಮೆಂಟು ಇದ್ರದ್ದು ಟೆನ್ಷನ್ ಜಾಸ್ತಿ ಆಗುತ್ತೆ ಯಾಕಂದ್ರೆ ಇಲ್ಲಿ ಕ್ಲಾಟ್ ಫಾರ್ಮ್ ಆಗಿದೆ ಸೊ ದರ್ ಈಸ್ ಇನ್ಕ್ರೀಸ್ ಇನ್ ಟೆನ್ಷನ್ ಸೊ ದಿಸ್ ಡಿಫ್ಲೆಕ್ಷನ್ ಇದರಿಂದಾಗಿ ಏನಾಗುತ್ತೆ ಡಿಫ್ಲೆಕ್ಷನ್ ಆಫ್ ದ ಟ್ರೇಸ್ ಇಸ್ ಪ್ರೊಪೋರ್ಷನಲ್ ಟು ದ ಡಾಟ್ ಸ್ಟ್ರೆಂತ್ ಅಂದರೆ ಒಂದು ಆಸಿಲೇಟಿಂಗ್ ಕಪ್ಪು ತರ್ಟಿ ಸೆವೆನ್ ಡಿಗ್ರಿ ಶೆಲ್ಸಿಯಸ್ ಇರುತ್ತೆ ಅದರಲ್ಲಿ ರಿಯೇಜೆಂಟ್ ಇರ್ತೀವಿ ಅದರ ಮೇಲಿಂದ ಒಂದು ಟಾರ್ಚನ್ ವೈರಿಂದ ಒಂದು ಪಿನ್ನನ್ನು ಸಸ್ಪೆಂಡ್ ಮಾಡ್ತೀವಿ ಫೈಬ್ರಿನ್ ಕ್ಲಾಟ್ ಆದರೆ ಏನಾಗುತ್ತೆ ಅಲ್ಲಿ ಮೂವ್ಮೆಂಟ್ ಚೇಂಜ್ ಆಗುತ್ತೆ ಆ ವೈರಲ್ಲಿ ಟೆನ್ಷನ್ ಜಾಸ್ತಿ ಆಗುತ್ತೆ ಸೊ ಅದರಿಂದಾಗಿ ವಿಲ್ ಡಿಟೆಕ್ಟ್ ದ ಎಂಡ್ ಪಾಯಿಂಟ್ ವಿಲ್ ಡಿಟೆಕ್ಟ್ ವೆನ್ ಇಸ್ ದ ಕ್ಲಾಟ್ ಫಾರ್ಮ್ಡ್ ದಿಸ್ ಇಸ್ ಥ್ರಾಂಬೋ ಇಲಾಸ್ಟ್ರೋಗ್ರಫಿ ಸೊ ಇದು ಥ್ರಾಂಬೋ ಇಲಾಸ್ಟ್ರೋಗ್ರಫಿ ಮೆಷಿನ್ ಹಿಂಗೆ ಕಾಣಿಸುತ್ತೆ ಓಕೆ This is about the coagulation analyzer.